ರೀ,
ವಿದ್ಯಾ, ನಿನ್ನ ಕೈಯರ ಕಾಸಿದ ಹಾಲು ಎಷ್ಟು ಸ್ವಾದಕರವಾಗಿದೆ. ಸಾಕ್ಷಾತ್ ಆ ದೇವಿ ಕೈಯಿಂದ ಬಂದ ಅಮೃತ ಇದ್ದಂಗಿದೆ ಈ ಹಾಲು. ಹಾ, ಇದು ಏನು ಯಾವಾಗಲೂ ನೀನು ನಗುನಗುತ್ತಿರುವ ಹಿಂದೇಕೆ ದುಃಖದಲ್ಲಿದ್ದಂತೆ ಕಾಣುತ್ತದೆ?
ಯಾಕೂ ಇಲ್ಲ,
ಏಕೆ ಏಕೆ ಮೌನ?
ಯಾಕೂ ಇಲ್ಲ ರೀ. ಮನಸ್ಸಿಗೆ ಯಾಕೋ ತುಂಬಾ ಬೇಸರವಾಗಿತ್ತು, ಅದಕ್ಕಾಗಿ ಮೌನವಾಗಿದ್ದೀನಿ ಅಷ್ಟೇ.
ಇಲ್ಲ, ನೀನು ನನ್ನ ಮುಂದೆ ಸುಳ್ಳು ಹೇಳ್ತಿರುವೆ. ನಿನ್ನ ಹೃದಯದಲ್ಲಿ ಯಾವುದೋ ಒಂದು ಮುಖ್ಯವಾದ ಕೆಲಸ, ಮುಖ್ಯವಾದ ವಿಷಯವನ್ನು ಅಡಕವಾದಂತೆ ಕಾಣುತ್ತದೆ. ವಿದ್ಯಾ, ವಿದ್ಯಾ, ನಾನೇನು ನಿನ್ನ ಕಣ್ಣಾರ ಕಣ್ಣಲ್ಲಿ ನೀರು ಬರುವಂತೆ ಕೆಟ್ಟ ಭಾವನೆಯಿಂದ ವರ್ತಿಸಿದೇನಾ? ಹೇಳು ವಿದ್ಯಾ, ಏಕೆ ಈ ಸಂತಾಪ?
ನೀವು ನನಗೆ ಯಾವ ಕೊರತೆಯನ್ನು ಮಾಡಿಲ್ಲ ರೀ. ಆದ್ರೆ ಆ ಭಗವಂತ ನಮ್ಮ ಸಂಸಾರದಲ್ಲಿ ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟಿದ್ದಾನೆ ರೀ.
ಅರ್ಥವಾಯ್ತು ವಿದ್ಯಾ, ನಿನ್ನ ಮನದ ಕೊರಗು. ನೋಡು, ನಮ್ಮ ಮದುವೆಯಾಗಿ ಮೂರು ವರ್ಷ ಗತಿಸಿದರೂ ನಮಗೆ ಮಕ್ಕಳವಾಗ್ಲಿಲ್ಲ ಎಂಬ ಕೊರಗು ಸದಾ ನಿನ್ನ ಕಾಡ್ತಾ ಇದೆ ಅಲ್ಲ? ಹುಚ್ಚಿ, ಮಕ್ಕಳ ಬಗ್ಗೆ ಅಷ್ಟು ಏಕೆ ಹೆಚ್ಚಿಸುತ್ತಿರುವೆ? ಮಕ್ಕಳೆಂದು ಭಾವಿಸಿದರೆ ತಕ್ಷಣ ಹುಟ್ಟುತ್ತವೇನು? ಅದು ದೇವರ ಫಲ, ವಿಚಿತ್ರ ಫಲ. ಆ ದೇವರ ನಮ್ಮಿಬ್ಬರ ಸಂಸಾರದ ಮೇಲೆ ಕಣ್ಣು ತೆರೆದು ನೋಡಿದರೆ ನಿನ್ನ ಆಸೆ ಕೈಗೂಡದಲ್ಲಿ ಸಂದೇಹವೇ ಇಲ್ಲ ವಿದ್ಯಾ, ಸಂದೇಹವೇ ಇಲ್ಲ.
ರೀ, ಒಂದು ಹೆಣ್ಣಿನ ಮನಸ್ಸು ನಿಮಗೆ ಅರ್ಥ ಆಗೋದಿಲ್ಲ ರೀ, ನಿಮಗೆ ಅರ್ಥ ಆಗೋದಿಲ್ಲ. ಮೊದಲಿಗೆ ಹೆಣ್ಣಿಗೆ ಸೌಭಾಗ್ಯ ಬೇಕು. ಆ ಸೌಭಾಗ್ಯ ಒಂದು ವರ್ಷ ತುಂಬುದ್ರೊಳಗಾಗಿ ಮಡಲಲ್ಲಿ ಮಗು ಆಡ್ತಿರ್ಬೇಕ್ರಿ. ಅಂದಾಗ ಮಾತ್ರ ಹೆಣ್ಣಿಗೆ ಶಾಂತಿ.
ನೋಡು, ದಿನನಿತ್ಯ ನೀನು ಈ ರೀತಿ ಕಣ್ಣೀರು ಹಾಕುತ್ತಾ ಕಾಲ ಕಳೆದರೆ ನಿನ್ನ ಆಸೆ ಕೈಗೂಡುವುದಿಲ್ಲ. ಆ ದೇವರ ತಾಯಿಯ ಮನವನ್ನು ಪರೀಕ್ಷೆ ಮಾಡಲು ಮಕ್ಕಳನ್ನು ಕೊಟ್ಟು ನೋಡುತ್ತಾನೆ, ಬಿಟ್ಟು ನೋಡುತ್ತಾನೆ. ಹೆಣ್ಣಿನ ಮನ ಯಾವಾಗಲೂ ತಾಳ್ಮೆ ತವರಾಗಿರಬೇಕು ವಿದ್ಯಾ, ತಾಳ್ಮೆ ತವರಾಗಿರಬೇಕು.
ಇಲ್ಲ ರೀ, ನೀವು ನನ್ನ ಮಾತಿನಲ್ಲಿ ಸಮ್ಮತಿಸುವ ಹಾಗೆ ಕಾಣ್ತಾ ಇದ್ದೆ. ಮದುವೆ ಆದ್ಮೇಲೆ ಮಕ್ಕಳ ಆಗದೆ ಇದ್ರೆ ಗಂಡಿಗೆ ಯಾವ ಕೆಟ್ಟ ಹೆಸರು ಇರೋದಿಲ್ಲ ರೀ. ಆದ್ರೆ ಮದುವೆಯಾಗಿ ವರ್ಷ ಕಳೆದ್ರು ಕೂಡ ಆ ಹೆಣ್ಣಿಗೆ ಮಕ್ಕಳಾಗದೆ ಇದ್ರೆ ಆ ಹೆಣ್ಣನ್ನ ಯಾವ ಕಾರ್ಯಕ್ಕೂ ಕರೆಯೋದಿಲ್ಲ ರೀ, ಯಾವ ಕಾರ್ಯಕ್ಕೂ ಕರೆಯೋದಿಲ್ಲ. ಬದಲಾಗಿ ಈ ಸಮಾಜ ಹೊರಲಾರ್ದ ಹೊರೆಯನ್ನು ಕಳಿಸುತ್ತೆ ಬಂಜೆ ಎಂಬ ಮೂರಕ್ಷರಗಳನ್ನ.
ವಿದ್ಯಾ, ನನ್ನ ಮಾತು ಕೇಳು. ಸಮಾಜ ಮಾಡುವ ನೀತಿಗೆ ಮಾನವ ಯಾವಾಗಲೂ ತಲೆ ಬಾಗಬಾರದು. ಯಾಕಂದರೆ ಒಂದು ಹೆಣ್ಣು ಗಂಡು ಹೇಗಿದ್ದರೂ ಸಹಿಸಿಕೊಳ್ಳದೆ ಈ ಸಮಾಜ ಸಹನೆ ಕಳೆದುಕೊಂಡು ಬಿಟ್ಟಿದೆ. ಸಂಪನ್ನರಂತೆ ಸೋಗಾಕಿಕೊಂಡು ಬಂದು ದೇಶ ನಾಶ ಮಾಡುವ ನಯವಂಚಕರಿಗೆ ಮಾನವೀಯತೆ ಕೊಡುತ್ತದೆ ಈ ಸಮಾಜ. ಅದೇ ಮದುವೆ ಹಾಂದರದಲ್ಲಿ ಪಾತರಗಿತ್ತಿ ಹಾರಾಡುತ್ತಾ ಬಂದರೆ ಸರದು ಸ್ಥಾನ ಕೊಡುತ್ತದೆ ಇದೇ ಸಮಾಜ. ಆದರೆ ಅದೇ ಒಂದು ಹೆಣ್ಣು ಮಕ್ಕಳ ಸಂತಾನವಿಲ್ಲದ ಶುಭ ಹಾರಸಲು ಬಂದರೆ ಬಂಜೆ ಎಂಬ ಬೇಸತ್ತುಕೊಳ್ಳುವ ಈ ಮೂಢ ಸಮಾಜಕ್ಕೆ ನನ್ನ ಧಿಕ್ಕಾರವಿರಲಿ.
ಹೋಗ್ಲಿ ಬಿಡ್ರಿ, ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಳ್ಬೇಡಿ. ಮಕ್ಕಳು ಆಗುವ ಹಣೆ ಬರವನ್ನ ಭಗವಂತ ನನ್ನ ಹಣೆಯಲ್ಲಿ ಬರ್ದಿಲ್ಲ ಅಂದ ಮೇಲೆ ಅದಕ್ಕೆ ಯಾಕಷ್ಟೊಂದು ಯೋಚನೆ ಮಾಡಬೇಕು? ಮಕ್ಕಳ ಭಾಗ್ಯ ಬರುವ ತನಕ ಕಾಯಬೇಕು ಅಷ್ಟೇ. ಹೋಗ್ಲಿ.
ಅಳಬೇಡ ವಿದ್ಯಾ, ಅಳಬೇಡ ವಿದ್ಯಾ. ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೆಂಡತಿಯಾಗಿ ನೀನು ಈ ರೀತಿ ಕಣ್ಣೀರು ಹಾಕಿದರೆ ಹೇಗೆ? ನಿನ್ನ ಗಂಡ ಎಷ್ಟು ಧೈರ್ಯವಂತನೋ ನೀನು ಕೂಡ ಅಷ್ಟೇ ಧೈರ್ಯವಂತಳಾಗಿರಬೇಕು. ಅರ್ಥವಾಯ್ತು ತಾನೆ?
ಅರ್ಥ ಆಯ್ತು, ಅರ್ಥ ಆಯ್ತು. ನೀವು ಹೇಳಿದ ಮಾತು ಖಂಡಿತವಾಗ್ಲೂ ಅರ್ಥ ಆಯ್ತು. ಏನ್ರಿ, ಯಾವಾಗ್ಲೂ ನನ್ನನ್ನು ನಗಿಸ್ಲಿಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀರಲ್ಲ, ಅಂತೂ ತುಂಬಾ ರಸಿಕರು ನೀವು. ಅಲ್ಲ, ಬಾಯಿ.
ಸಂಕೋಚ ಎಡಬಿಡದೆ ಕಾಡ್ತಾ ಇದೆ ಅಲ್ಲವೇ? Very good. ನೀನು ಯಾವಾಗಲೂ ಸಂತೋಷದಿಂದ ನಗುನಗುತ್ತ ಇರಬೇಕೆನ್ನುವುದೇ ನನ್ನ ಆಸೆ. ಹಾ, ಇವತ್ತು ನನ್ನ ಸಲುವಾದ್ರೂ ನೀನು ನಗಲೇಬೇಕು. ಎಲ್ಲಿ? Please smile.
ರೀ, ಏನ್ರಿ ನೀವು ಬರೀ ನನ್ನನ್ನು ನಗಿಸ್ಲಿಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀರಲ್ಲ, ಅಂತೂ ನನ್ನ ಬಾಳಿನ ರಸಿಕರು ನೀವು. ಯಾವ ದೃಷ್ಟಿ ಭಟ್ರು ನಿಮಗೆ ಇಷ್ಟೊಂದು?
ಹೌದೇನಾ? ಈ ರಸಿಕನ ಮುಂದೆ ರಂಬಿಯ ರಾಗ ಹೊರಹೊಮ್ಮಲಿ ಒಂದು ಹಾಡು, ಪ್ರೇಮದ ಗೀತೆ.